ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರ ಜಿಲ್ಲೆ ಮಾಲೂರು ತಾಲೂಕು ಅರಳೇರಿ ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಕುಲದೇವತೆ ಶ್ರೀ ರೇಣುಕಾ ಎಲ್ಲಮ್ಮ ದೇವಿ ದೇವಾಲಯದ ಮಂಡಲ ಪೂಜೆ, ಜಲ್ದಿ ಕಳಸ ಪೂಜೆ, ಹುತ್ತದ ಮಣ್ಣು ತರುವ ಕಾರ್ಯಕ್ರಮ, ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ, ಎಲ್ಲ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆಯನ್ನ ಕಾರ್ಯಕ್ರಮವನ್ನ ಏರ್ಪಡಿಸಲಾಗಿತ್ತು. ಸುಮಾರು ಇಪ್ಪತ್ತು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ಈ ದೇವಾಲಯ ನಿರ್ಮಾಣ ಕಾರ್ಯಕ್ರಮವು ಈಗ ನೆರವೇರಿರುವುದು ಸಂತಸ ತಂದಿದೆ ಎಂದು ಅರಳೇರಿ ಗ್ರಾಮದ ಶ್ರೀ ರೇಣುಕಾ ಎಲ್ಲಮ್ಮ ದೇವಾಲಯ ಮುಖ್ಯಸ್ಥರಾದ ಗೋವಿಂದಪ್ಪನವರು ತಿಳಿಸಿದ್ದಾರೆ. ಈ ದೇವಾಲಯ ಅಭಿವೃದ್ಧಿಗೆ ಇದೇ ಗ್ರಾಮದ ಕುಲಸ್ಥರಾದ ಅನೇಕ ಮಂದಿ ಬೆಂಬಲ, ಆರ್ಥಿಕ ಸಹಾಯ ನೀಡಿದ್ದು ಅವರೆಲ್ಲರಿಗೂ ಅಭಿನಂದನೆಗಳನ್ನು ಅವರು ಸಲ್ಲಿಸಿದ್ದಾರೆ. Kittandur Venkatram, Punch T V news, Kolar.
Govinda, Vighneshwara ಸ್ವಾಮಿ ಪಾದಾರವಿಂದ ಗೋವಿಂದ, ರೇಣುಕಾ ಎಲ್ಲಮ್ಮ ದೇವಿ ಪಾದಾರವಿಂದ ಗೋವಿಂದ ಗೋವಿಂದ ಎಂದ ಭ್ರಷ್ಟಾರ್ಥಗಳನ್ನು ಕರುಣಿಸಪ್ಪ ಗೋವಿಂದ. ಶತಮಾನಂ ಭವತಿ ಶತಾಯು ಪುರುಷ ಶತೇಂದ್ರಿಯೇ ಆಯುಷ್.
Okay, thank you.
ನನ್ನ ಹೆಸರು ಗೋವಿಂದಪ್ಪ, ಮಾಲೂರು ತಾಲೂಕು ಅರಳೇರಿ ಗ್ರಾಮ. ಇಲ್ಲಿ ಶ್ರೀ ರೇಣುಕಾ ಎಲ್ಲಮ್ಮ ಕುಲಬಾಂಧವರು ಎಲ್ಲರೂ ಸೇರಿ ಫೆಬ್ರವರಿ ಏಳನೇ ತಾರೀಕು ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಹೊಸದಾಗಿ ಒಂದು ದೇವಸ್ಥಾನ ನಿರ್ಮಾಣ ಮಾಡಿ ಸೊ ಫೆಬ್ರವರಿ ಏಳನೇ ತಾರೀಕು ಪ್ರತಿ ಶ್ರೀ ಯಲ್ಲಮ್ಮ ದೇವಿಯ ಮೂರ್ತಿ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದೀರಿ. ಸೊ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ನಲವತ್ತೆಂಟು ದಿನಗಳ ಕಾಲ ಮಂಡಲ ಪೂಜೆ, ಪ್ರತಿ ದಿವಸ ಹೋಮ ಅಧಿಕಾರ ಮಾಡಿ ನಲವತ್ತೆಂಟನೇ ದಿವಸ ಈ ಈ- ಈ ದಿನ ಜಲ್ದಿಯನ್ನು ಆಡಿಸಿ ಸಂಭ್ರಮ ಆಚರಿಸಿದ್ದೇವೆ. ಹೊಸದಾಗಿ ರೇಣುಕಾ ಯಲ್ಲಮ್ಮನ ಕುಲಬಾಂಧವರು ಎಲ್ಲರೂ ಸೇರಿ ಹೊಸದಾಗಿ ದೇವಸ್ಥಾನ ನಿರ್ಮಿಸಿ ಎಲ್ಲರೂ ಸೇರಿ ಮೂಲ ವಿಗ್ರಹವನ್ನು ಪ್ರತಿಷ್ಠಾಪನೆ ಏಳನೇ ತಾರೀಕು ಮಾಡಿ ಸೊ ಫೆಬ್ರವರಿಯಲ್ಲಿ ಮಾಡಿದ್ವಿ.
ಇದೇ ಹ್ಮ್
ಈ ದಿನ ನಲವತ್ತೆಂಟು ದಿನ ನಲವತ್ತೆಂಟು ದಿವಸಗಳ ಕಾಲ ಹೋಮ ಅಭಿಷೇಕ ಮಾಡಿ ನಲವತ್ತೆಂಟನೇ ದಿವಸ ಇವತ್ತು ಜಲ್ದಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಯಶಸ್ವಿಯಾಗಿ ಜಲ್ದಿ ಕಾರ್ಯಕ್ರಮ ಮಾಡಿದ್ವಿ.
ಪ್ರತಿಷ್ಠಾಪನೆ ಏಳನೇ ತಾರೀಕು ಆಗಿದೆ. ಇಪ್ಪತ್ತೆರಡು ಇಪ್ಪತ್ತೆರಡು ಕರಗ ಇಪ್ಪತ್ತ ಆರರವರೆಗೂ ಜಲ್ದಿಯನ್ನು ಜಲ್ದಿ ಪ್ರಾರಂಭ.
ದಿನಕ್ಕೊಂದೊಂದು ವಿಶೇಷ ಕಾರ್ಯಕ್ರಮಗಳು.
ನನ್ನ ಹೆಸರು ಆರ್ ಲಕ್ಷ್ಮಿ ಅಂತ, ಅರಳೇರಿ.
ಹ್ಮ್
ನಮ್ಮ ಹಸ್ಬೆಂಡ್ ಹೆಸರು ಬಂದು ಯಲ್ಲಪ್ಪ, ಅಂದರೆ ಪೋಸ್ಟ್ಮ್ಯಾನ್.
ಹ್ಮ್
ಶ್ರೀ ಕುಲದೇವತಾ ರೇಣುಕಾ ಎಲ್ಲಮ್ಮ ದೇವಿ ದೇವಾಲಯ, ಅರಳೇರಿ ಗ್ರಾಮ ಮತ್ತು ಹೋಬಳಿ ಮಾಲೂರು, ತಾಲೂಕು ಕೋಲಾರ ಜಿಲ್ಲೆ.
ಹ್ಮ್ ಹ್ಮ್
ಮಂಡಲ ಪೂಜಾ ಜಲ್ದಿ ಆಹ್ವಾನ ಪತ್ರಿಕೆ. ಸ್ವಸ್ತಿ ಶ್ರೀ ವಿಜಯ ಬುದ್ಧೇಯ ಶಾಲಿನಿ ವಾಹನ ಶಕ ವರ್ಷಂಗಳು ಸಾವಿರದ ಒಂಬೈನೂರ ನಲವತ್ತಾರಕ್ಕೆ ಸರಿಯಾಗಿ ಶ್ರೀ ಕ್ರೋಧಿ ನಾಮವಸ್ತ್ರಂ ಫಾಲ್ಗುಣ ಮಾಸ ದಿನಾಂಕ ಇಪ್ಪತ್ತೆರಡು ಮೂರು ಎರಡು ಸಾವಿರದ ಇಪ್ಪತ್ತೈದನೇ ಶನಿವಾರದಿಂದ ಇಪ್ಪತ್ತಾರು ಮೂರು ಇಪ್ಪತ್ತೈದನೇ ಬುಧವಾರದವರೆಗೆ ಶ್ರೀ ರೇಣುಕಾ ಎಲ್ಲಮ್ಮ ದೇವಿಯ ಮಂಡಲ ಪೂಜೆಯನ್ನು ಹಮ್ಮಿಕೊಂಡಿದ್ದು, ಭಕ್ತಾದಿಗಳು ಸಕಾಲಕ್ಕೆ ಆಗಮಿಸಿ ದೇವಿಯ ಕೃಪೆಗೆ ಪಾತ್ರರಾಗಿರಬೇಕಂತ ವಿನಂತಿ. ದಿನಾಂಕ ಇಪ್ಪತ್ತೆರಡು ಮೂರು ಇಪ್ಪತ್ತೈದನೇ ಶನಿವಾರ ರಾತ್ರಿ ಹತ್ತು ಗಂಟೆಗೆ ಕರಗ ಮಹೋತ್ಸವ.
ಇವತ್ತು
ದಿನಾಂಕ ಇಪ್ಪತ್ತ್ಮೂರು ಮೂರು ಇಪ್ಪತ್ತೈದನೇ ಭಾನುವಾರ ರಾತ್ರಿ ಎಂಟು ಗಂಟೆಗೆ ಗಣಪತಿ ಹೋಮ, ಶ್ರೀ ರೇಣುಕಾ ಎಲ್ಲಮ್ಮ ಮಹಾಮಂತ್ರ ಹೋಮ, ಶ್ರೀ ನವದುರ್ಗಿಗಳ ಹೋಮ, ಶ್ರೀ ಮಹಾಲಕ್ಷ್ಮಿ ಹೋಮ, ಜಮದಗ್ನಿ ಹೋಮ, ಲಲಿತಾ ಸಹಸ್ರನಾಮ ಹೋಮ ಎಲ್ಲ ಕಾರ್ಯಕ್ರಮಗಳು ನಡೆಯುತ್ತಿವೆ. ಇದು ಮತ್ತು ದಿನಾಂಕ ಇಪ್ಪತ್ನಾಲ್ಕು ಮೂರು ಇಪ್ಪತ್ತೈದನೇ ಸೋಮವಾರ ಬೆಳಗ್ಗೆ ಐದರಿಂದ ಗಣಪತಿ ಹೋಮ, ಮೃತ್ಯುಂಜಯ ಹೋಮ, ಶ್ರೀ ಕಾಲಭೈರೇಶ್ವರ ಹೋಮ ಮತ್ತು ಶ್ರೀ ರೇಣುಕಾ ಎಲ್ಲಮ್ಮ ದೇವಿಗೆ ಪಂಚಾಮೃತ ಅಭಿಷೇಕ ಮತ್ತು ಹೂವಿನ ಅಲಂಕಾರ, ಮಹಾಮಂಗಳಾರತಿ ಮತ್ತು ತೀರ್ಥ ಪ್ರಸಾದ ವಿನಿಯೋಗ ಇರ್ತದೆ.
ಮತ್ತೆ ಇದಕ್ಕೆ ಭಾಗವಹಿಸಿದ್ದ
ದಿನಾಂಕ ಇಪ್ಪತ್ತೈದು ಮೂರು ಎರಡು ಸಾವಿರದ ಇಪ್ಪತ್ತೈದನೇ ಮಂಗಳವಾರ ಸಂಜೆ ಏಳರಿಂದ ಕಳಶ ಪೂಜೆ, ಹುತ್ತದ ಮತ್ತು ಹುತ್ತದ ಮಣ್ಣನ್ನು ತರುವ ಕಾರ್ಯಕ್ರಮ, ಮಹಾಮಂಗಳಾರತಿ ಮತ್ತು ತೀರ್ಥ ಪ್ರಸಾದ ವಿನಯಂತಿ ಯೋಗ ನಡೆಯುತ್ತದೆ.
ಆರು ಮೂರು ಇಪ್ಪ ಎರಡು ಸಾವಿರದ ಇಪ್ಪತ್ತೈದನೇ ಬುಧವಾರ ಬೆಳಗ್ಗೆ ಐದರಿಂದ ಶ್ರೀ ಮುನೇಶ್ವರ ಸ್ವಾಮಿಗೆ ಬೆಳಗ್ಗೆ ಹತ್ತು ಗಂಟೆಗೆ ಅರಿವೆಗಳ ಸಮೇತ ಗಂಗೆ ಪೂಜೆ, ಬೆಳಗ್ಗೆ ಹನ್ನೊಂದಕ್ಕೆ ಬಲಿ ಪೂಜೆ, ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸಾಕಿ ಪೂಜೆ, ನಂತರದ ಊಟದ ವ್ಯವಸ್ಥೆಯನ್ನು ಏರ್ಪಡಿಸಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ಭಕ್ತಾದಿಗಳು ಪಾಲ್ಗೊಂಡು ಎಲ್ಲರಿಗೂ ಧನ್ಯವಾದಗಳು.
ಹೆಸರು ಮುನಿಯಪ್ಪ ಅಂದ್ಬಿಟ್ಟು ಅರಳೇರಿ. ಇದು ನಮ್ಮ ಪೂರ್ವಜರ ಶತಮಾನಗಳಿಂದ ನಿರ್ಮಿಸಲಾಗಬೇಕಾಗಿದ್ದ ದೇವಸ್ಥಾನವನ್ನು ನಿರ್ಮಿಸಲಾಗಲಿಲ್ಲ. ಆದ ಕಾರಣದಿಂದ ನಾವು ಈ ಯುವ ಜನತೆ ಎಲ್ಲರೂ ಸೇರಿ ನಮ್ಮ ಪೂರ್ವಜನರ ಒಂದು ಕನಸನ್ನು ನನಸು ಮಾಡಬೇಕಂದ್ಬಿಟ್ಟು ನಾವು ಪಣ ತೊಟ್ಟು ನಮ್ಮ ಮೂಲ ದೇವತೆ ಆದ ರೇಣುಕಾ ಎಲ್ಲಮ್ಮ ದೇವಿಯನ್ನು ಪ್ರತಿಷ್ಠಾಪನೆ ಮಾಡಿ ಇದು ಇವತ್ತಿಗೆ ನಲವತ್ತ ಒಂದು ದಿವಸ ಆಯಿತು. ಇವತ್ತು ನಾವು ಮಂಡಲ ಪೂಜೆಯನ್ನು ಮಾಡಿ ಸರ್ವ ಮಂಡಲ ಪೂಜೆಯನ್ನು ಮಾಡಿ ದೇವತೆಗೆ ಹಾರವನ್ನು ಕೊಟ್ಟು ಇವತ್ತು ನಾವು ಈ ವಿಜೃಂಭಣೆಯ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಈ ಸಮಸ್ತ ಜನರಿಗೂ, ಸಮಸ್ತ ಅರಳೇರಿ ಗ್ರಾಮದ ಎಲ್ಲ ಜನರಿಗೂ ಗ್ರಾಮ ದೇವತೆ ಒಳ್ಳೆ ಸಹಲ ಸಮಾಧಾನ, ಶಾಂತಿ, ನೆಮ್ಮದಿ, ಆರೋಗ್ಯ ಐಶ್ವರ್ಯಗಳನ್ನು ಕೊಡಬೇಕಂದ್ಬಿಟ್ಟು ನಾನು ನಮ್ಮ ರೇಣುಕಾ ಎಲ್ಲಮ್ಮ ದೇವಿ ಸಮಿತಿಯ ಪರವಾಗಿ ಮತ್ತು ಗ್ರಾಮಸ್ಥರ ಪರವಾಗಿ ನಾನು ಪ್ರಾರ್ಥಿಸಿಕೊಳ್ಳುತ್ತೇನೆ.